ಈ ರಾಜ್ಯದಲ್ಲಿ ಅವ್ರು ಯಾರು ಬೇಕಾದ್ರೂ ಚರ್ಚೆ ಮಾಡಲಿ, ಒಂದು ಇದ್ದಿದ್ರಲ್ಲಿ ಇರೋ ಇರೋ ರಾಜಕಾರಣಿಗಳಲ್ಲಿ ಒಂದು ಪರಿಶುದ್ಧವಾದಂತ ರಾಜಕಾರಣ ಮಾಡ್ತಿರುವಂತ, ಜನಪರವಾಗಿರುವಂತ, ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರುವಂತ, ಸಂವಿಧಾನದ ನಿಯಮಗಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿ ಸೇರಿದಂತ ಒಬ್ಬ ವ್ಯಕ್ತಿ, ಆ ಈ ವ್ಯಕ್ತಿನ ಏನಾರು ಮಾಡಿ ಇವರ ಹೆಸರಿಗೆ ಕಳಂಕ ತರಬೇಕು, ಈ ವ್ಯಕ್ತಿನ ಅಧಿಕಾರದಲ್ಲಿ ಮುಂದುವರಿಕೆ ಬಿಡಬಾರದು ಅನ್ನುವಂತ ಒಂದು ದುರುದ್ದೇಶದಿಂದ ಈ ರೀತಿ ಆರೋಪಗಳು ಮಾಡ್ತಾ ಇದ್ದಾರೆ. ಈ ಮೂಡಾ ಪ್ರಕರಣ ಏನಿದೆ ನೋಡಿ ಸರ್, ಈ ಬಿಸಿ ಲೋಕಾಯುಕ್ತ ತನಿಖೆನಾರು ನಡೀಲಿ, ಇನ್ನೊಂದು ತನಿಖೆನಾರು ನಡೀಲಿ, ಇಡಿ ಅವ್ರ ತನಿಖೆನೂ ನಡೀಲಿ, ಸಿ ಬಿ ಅವ್ರ ಕೈಲಿ ಮಾಡಿಸ್ತಾರ ಅವ್ರ ಕೈಲಾರು ಮಾಡಿಸ್ಲಿ. ನನ್ನ ಪ್ರಕಾರ ನನಗೆ ತಿಳಿದಿರ್ತಕ್ಕಂಥ ಕಾನೂನಿನ ಈ ಇದಕ್ಕೆ ಸಂಬಂಧಪಟ್ಟಂತ ನಾನು ಕೂಡ ನೋಡಿದ್ದೀನಿ ಇದೆಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯದಂತೆ ಸಿದ್ದರಾಮಯ್ಯನವ್ರಿಗೆ ಈ ಪ್ರಕರಣದಿಂದ ಏನೂ ಆಗೋದಿಲ್ಲ. ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ಟಚ್ ಮಾಡಕ್ ಆಗೋದಿಲ್ಲ. ಈ ರಿಪೋರ್ಟ್ ಇನ್ನೂ ಬಂದೇ ಇಲ್ಲ. ಈಗಾಗಲೇ ಇದಕ್ಕೊಂದು ತಿಂಗಳಲ್ಲಿ ಹೇಳಿದ್ರು ಬಿಜೆಪಿ ಅವರು, ಏನಂತ ಬಿ ರಿಪೋರ್ಟ್ ಇದು ಕ್ಲೀನ್ ಚೀಟ್ ಕೊಟ್ಬಿಡಿ. ಯಾವ ಆಧಾರದ ಮೇಲೆ ಹೇಳ್ತೀರಿ? ಒಂದು ಒಂದ್ ತಿಂಗಳಿಂದೇನೆ ಪ್ರಸ್ತಾಪ ಮಾಡಿದ್ರಲ್ಲ ಬಿಜೆಪಿ ಅವರು ಪತ್ರಿಕೆಗಳಲ್ಲಿ, ರಾಜ್ಯಾಧ್ಯಕ್ಷರು ಕೂಡ ಪ್ರಸ್ತಾಪ ಮಾಡಿದ್ರಲ್ಲ, ನೀವು ಬಿ ರಿಪೋರ್ಟ್ ಅಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಯಾರಿಗಿದು ಅದು ಈ ಪ್ರಕರಣದಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಬಿ ರಿಪೋರ್ಟ್ ಸಲ್ಲಿಸ್ತಾ ಇದ್ದಾರೆ ಅಂತ ನೀವು ಪತ್ರಿಕಾಗೋಷ್ಠಿ ಎಲ್ಲ ಮಾಡಿದ್ರಲ್ಲ, ಯಾವ ಆಧಾರದ ಮೇಲೆ ಮಾಡ್ತೀರಿ? ಇದರಲ್ಲಿ ಸಿದ್ದರಾಮಯ್ಯನವ್ರಿಗೆ ಏನಾರು ಮಾಡಿ ಕಳಂಕ ತರ್ಬೇಕಲ್ಲ. ಈಗ ಒಬ್ಬ ವ್ಯಕ್ತಿ ಯಾವುದೇ ತಪ್ಪು ಯಾವುದಾದ್ರು ಯಾವುದೇ ವಿಚಾರದಲ್ಲಿ ಸಿಗದೇ ಇದ್ದಾಗ ಯಾವ್ದಾದ್ರು ಒಂದು ರೂಪದಲ್ಲಿ ಅವ್ರ ಮೇಲೆ ಆರೋಪ ಮಾಡ್ಬೇಕಲ್ಲ, ಆ ರೀತಿ ಸೃಷ್ಟಿ ಮಾಡ ವ್ಯವಸ್ಥಿತವಾಗಿ ಸೃಷ್ಟಿ ಮಾಡಿದಂತ ಪ್ರಕರಣ ಇದು. ಈ ಪ್ರಕರಣಕ್ಕೆ ದೂರುದಾರ ವ್ಯಕ್ತಿಗಳು ಯಾರೇ ಇದ್ರೂ ಕೂಡ ಇದರ ಹಿಂದೆ ಬಿಜೆಪಿಯವರು ಜೆ ಡಿ ಎಸ್ನವರ ಭಾರೀ ಪ್ರಭಾವ ಇದೆ, ಇದರಲ್ಲಿ ಎರಡು ಮಾತಿಲ್ಲ. ಇದು ಒಂದು ಟೀಮ್ ರೆಡಿ ಇದೆ ಬಿಜೆಪಿನಲ್ಲಿ, ಯಾವ್ದಾರ ರೂಪದಲ್ಲಿ ಸಿದ್ದರಾಮಯ್ಯನವರ ಸಿಕ್ಸ್ಬೇಕಲ್ಲ ಸಿಕ್ಸ್ಬೇಕಲ್ಲ ಅನ್ನೋದೇ ಇವ್ರ ಉದ್ದೇಶ. ಜೆ ಡಿ ಎಸ್ನವ್ರಿಗೆ ಬಿಜೆಪಿಯವರು ಈ ಪ್ರಕರಣದಲ್ಲಿ ಸಕ್ಸಸ್ ಆಗೋದಿಲ್ಲ. ಇದರಿಂದ ಸಿದ್ದರಾಮಯ್ಯನವರ ಇಮೇಜು ಮತ್ತಷ್ಟು ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ಈ ಕೆಸರೆ ಗ್ರಾಮ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯನವ್ರ ಮೇಲೆ ಏನು ಈ ಆರೋಪ ಮಾಡಿದ್ರು ಬಿ ಜೆ ಪಿಯವರು ಜೆ ಡಿ ಎಸ್ನವರು ದುರುದ್ದೇಶದಿಂದ, ಇದು ರಾಜ್ಯದ ಜನರಿಗೆ ಗೊತ್ತಿದೆ, ಇದೊಂದು ರಾಜಕೀಯ ಪ್ರೇರಿತವಾದಂಥ ಪ್ರಕರಣ ಅಂತ. ಇದನ್ನು ಉದ್ದೇಶಪೂರ್ವಕವಾಗಿ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅಷ್ಟೇ. ನಾನು ಈಗಲೂ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಹಿಂದೆ ಈ ಕೆಸರೆ ಗ್ರಾಮದ ನಾನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್ ಮೂರು ಎಕರೆಗೆ ಸಂಬಂಧಪಟ್ಟಂಗೆ ಏನು ಮೂಡ ವಿತೌಟ್ ಪರ್ಮಿಷನ್ನು, ಯಾವುದೇ ಓನರ ಒಪ್ಪಿಗೆ ಇಲ್ದೇನೆ ವಶಪಡಿಸ್ಕೊಂಡು ಅದನ್ನ ಅಭಿವೃದ್ಧಿ ಮಾಡಿದ್ದು ಮಾಡಿ ಮಾಡಿದ್ರು. ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ವಿಚಾರಗಳನ್ನ ಸಾರ್ವಜನಿಕರಿಗೆ ಹೇಳಿದ್ದೀವಿ. ಅದ್ರ ಬಗ್ಗೆ ಏನು ಈಗ ಎಲ್ರಿಗೂ ಪ್ರತಿಯೊಬ್ಬರಿಗೂ ರಾಜ್ಯದ ಜನರಿಗೆ ಸತ್ಯಾಂಶ ಗೊತ್ತಿದೆ. ಸತ್ಯಾಂಶ ಗೊತ್ತಿದ್ರೂ ಕೂಡ ಇದರಲ್ಲಿ ಭಾರೀ ಅನ್ಯಾಯ ಮಾಡಿ ಭಾರೀ ಅವರ ರಾಜಕೀಯನ ಬಳಸಿ ಅವರ ಪ್ರಭಾವ ಬಳಸಿ ಹದಿನಾಲ್ಕು ಸೈಟನ್ನು ಬೆಲೆ ಬಾಳ್ತಕ್ಕಂಥ ಹದಿನಾಲ್ಕು ಸೈಟನ್ನು ಸಿದ್ದರಾಮಯ್ಯನವರು ಪಡೆದಿದ್ದಾರೆ ಅನ್ನುವಂಥ ಆರೋಪ ಮಾಡಿ ದುರುದ್ದೇಶದಿಂದ ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದಂಥ ಒಂದು ಉದ್ದೇಶ ಇದೆಯೇ ಹೊರತು ಇದರಲ್ಲಿ ಸಿದ್ದರಾಮಯ್ಯನವ್ರಿಗೆ ಏನಾರು ಮಾಡಿ ಕಳಂಕ ತರಬೇಕಲ್ಲ. ಈಗ ಒಬ್ಬ ವ್ಯಕ್ತಿ ಯಾವುದೇ ತಪ್ಪು ಯಾವುದರ ಯಾವುದೇ ವಿಚಾರದಲ್ಲಿ ಸಿಗದೇ ಇದ್ದಾಗ ಯಾವ್ದಾದ್ರು ಒಂದು ರೂಪದಲ್ಲಿ ಅವ್ರ ಮೇಲೆ ಆರೋಪ ಮಾಡಬೇಕಲ್ಲ, ಆ ರೀತಿ ಸೃಷ್ಟಿ ಮಾಡ ವ್ಯವಸ್ಥಿತವಾಗಿ ಸೃಷ್ಟಿ ಮಾಡಿದಂಥ ಪ್ರಕರಣ ಇದು. ಈ ಪ್ರಕರಣಕ್ಕೆ ದೂರುದಾರ ವ್ಯಕ್ತಿಗಳು ಯಾರೇ ಇದ್ರೂ ಕೂಡ ಇದರ ಹಿಂದೆ ಬಿ ಜೆ ಪಿಯವರು ಜೆ ಡಿ ಎಸ್ನವರ ಭಾರೀ ಪ್ರಭಾವ ಇದೆ, ಇದರಲ್ಲಿ ಎರಡು ಮಾತಿಲ್ಲ. ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ಇದಕ್ಕೆ ಪರ್ಮಿಷನ್ ಕೊಟ್ಟರು ಪ್ರಾಸಿಕ್ಯೂಷನ್ಗೆ. ಪರ್ಮಿಷನ್ ಕೊಟ್ಟ ಮೇಲೆ ಅದು ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ರು. ಕೊನೆಗೆ ಇಲ್ಲ, ಆ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಏನು ಮಾಡ್ತು, ಈಗ ಇದ್ರ ಮೇಲೆ ಸಿದ್ದರಾಮಯ್ಯನವರು ಬಹಳ ಪ್ರಭಾವ ಬೀರಿದ್ದಾರೆ, ಅವರು ಇಂಪ್ಲೂಯೆನ್ಸ್ ಮಾಡಿದ್ದಾರೆ ಈ ಹದಿನಾಲ್ಕು ಸೈಟ್ಗಳ ಪಡಿತಕ್ಕಂಥ ವಿಚಾರದಲ್ಲಿ ಅಂತೇಳಿ ಆ ಒಂದು ಸಂಶಯ ವ್ಯಕ್ತಪಡಿಸ್ತಾ ಇರೋದ್ರಿಂದ ನೀವು ಒಂದು ಪ್ರೈಮಾ ಫೇಸಿ ಒಂದು ಎನ್ಕ್ವೈರಿ ನಡೀಲಿ, ಎನ್ಕ್ವೈರಿ ನಡಿ ಎನ್ಕ್ವೈರಿ ಏನಾಗಿದೆ ಅಂದರೆ ಒಂದು ಮಾಹಿತಿ ತಿಳ್ಕೊಳ್ಳೋಣ, ಮಾಡಲಿ ಅದನ್ನು ಅಂತೇಳಿ ಪರ್ಮಿಷನ್ ಕೊಟ್ಟರು. ಅಲ್ಲೂ ಕೂಡ ಸತ್ಯಾಂಶ ಕೋರ್ಟ್ಗೆ ಗೊತ್ತಿದೆ, ಏನು ಅಂತ ಗೊತ್ತಿದೆ, ರಾಜ್ಯದ ಜನರಿಗೂ ಗೊತ್ತಿದೆ, ಸಾಮಾನ್ಯ ತಿಳುವಳಿಕೆ ಇರುವಂಥವ್ರಿಗೂ ಕೂಡ ಗೊತ್ತಿದೆ. ಲೋಕಾಯುಕ್ತ ಕೋರ್ಟ್ ಆದೇಶದ ಹೈಕೋರ್ಟ್ನ ಆದೇಶದ ಮೇಲೆ ಜನಪ್ರತಿನಿಧಿಗಳ ನ್ಯಾಯಾಲಯ ಏನು ಮಾಡ್ತು, ಮೈಸೂರು ಲೋಕಾಯುಕ್ತದವ್ರಿಗೆ ಜವಾಬ್ದಾರಿ ಕೊಡ್ತು. ನೀವು ವಿತಿನ್ ತ್ರೀ ಮಂತ್ಸು ನೀವು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ, ಇದರಲ್ಲಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಪಾತ್ರ ಇದೆಯಾ ಇಲ್ವಾ, ನೀವು ಒಂದು ರಿಪೋರ್ಟ್ ಕೊಡಿ ಅಂತ ಕೇಳಿದ್ರು. ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆಗಳು, ಈ section four twenty of I P C ಮತ್ತು one twenty P one twenty B ಬೇರೆ ಬೇರೆ ಕಾಯ್ದೆಗಳ ಅಡಿನಲ್ಲಿ ಕ್ರಿಮಿನಲ್ ಪ್ರ ಕ ಸೆಕ್ಷನ್ಗಳ ಅಡಿಯಲ್ಲಿ, ಕ್ರಿಮಿನಲ್ ಕಾಯ್ದೆಗಳ ಸೆಕ್ಷನ್ಗಳ ಅಡಿಯಲ್ಲಿ ಅನೇಕ ಪ್ರಕರಣಗಳ ಸೆಕ್ಷನ್ಗಳನ್ನ ಹಾಕಿ ಎನ್ಕ್ವೈರಿ ಮಾಡಿದ್ರು ಅವರು. ಒಟ್ಟಾರೆಯಾಗಿ ಎನ್ಕ್ವೈರಿ ಮಾಡಿದಾಗ ಅವರು ಫೈನಲ್ ಆಗಿ ಏನು ಹೇಳಿದ್ದಾರೆ, ನಮಗೆ ಗೊತ್ತಿಲ್ಲ ಇದು ಇಡೀ ಇನ್ನೂ ಕೂಡ ಲೋಕಾಯುಕ್ತಕ್ಕೆ ವರದಿ ಸಬ್ಮಿಟ್ ಮಾಡಿದ್ದಾರೆ, ಆದರೆ ಅದರ ಅಧಿಕೃತವಾಗಿ ಏನು ಅದರಲ್ಲಿ ಇದೆ ಅನ್ನೋದು ರಾಜ್ಯದ ಜನರಿಗೆ ಯಾವ ಬಿ ಜೆ ಪಿಯವ್ರಿಗೂ ಗೊತ್ತಿಲ್ಲ, ಕಾಂಗ್ರೆಸ್ನವ್ರಿಗೂ ಗೊತ್ತಿಲ್ಲ, ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲ ಇನ್ನೂ ಸತ್ಯಾಂಶ ಏನು ಅಂತ. ಆ ದೂರುದಾರ ವ್ಯಕ್ತಿ ಯಾರಿದ್ರು ಅವ್ರಿಗೆ ಒಂದು ಮಾಹಿತಿ ಹೇಳಿದ್ದಾರೆ, ಇದ್ರ ಬಗ್ಗೆ ಏನಾದ್ರು ಅಬ್ಜೆಕ್ಷನ್ ಇದ್ರೆ ವಿತಿನ್ ಸೆವೆನ್ ಡೇಸು ನೀವು ಅಬ್ಜೆಕ್ಷನ್ ಕೊಡಿ, ನೀವು ಸಂಬಂಧಪಟ್ಟಂಥ ಸೂಕ್ತ ನ್ಯಾಯಾಲಯದಲ್ಲಿ ಸಾಕ್ಷ್ಯಾಧಾರಗಳಿದ್ರೆ ನೀವು ಅಲ್ಲಿ ಫೈಟ್ ಮಾಡಿ ನೀವು ಅದನ್ನು ಮುಂದುವರಿಸ್ಬೋದು ಅಂತೇಳಿ ನಮಗೆ ನಾವು ತನಿಖೆ ಮಾಡಿದಾಗ ಇಲ್ಲಿ ಆ ರೀತಿಯ ಯಾವುದೇ ರೀತಿಯ ಅವ್ರ ಮೇಲೆ ಗಂಭೀರವಾಗಿ ಹೊರಿಸಿರ್ತಕ್ಕಂಥ ನೀವು ಪ್ರಸ್ತಾಪ ಮಾಡಿರುವಂಥ ಆರೋಪಗಳು ಅವ್ರ ಮೇಲೆ ಇಲ್ಲ, ಮುಖ್ಯಮಂತ್ರಿಗಳ ಪಾತ್ರ ಇದರಲ್ಲಿ ಇಲ್ಲ, ಇದು ಸಂಪೂರ್ಣವಾಗಿ ಸಿವಿಲ್ ಸ್ವರೂಪದ್ದು, ಕ್ರಿಮಿನಲ್ ಕಾಯ್ದೆಗೆ ಒಳಪಡ್ತಕ್ಕಂಥ ಪ್ರಕರಣ ಇದಲ್ಲ ಅಂತೇಳಿ ಅವರು ಸು ಅವರು ಸುಮಾರು ನಾನೂರು ಪುಟಗಳೇನೋ ಇದೆಯಂತೆ ಆ ವರದಿಯನ್ನು ಅವರು ಸಲ್ಲಿಸಿದ್ದಾರೆ. ಅದು ಈಗ ನ್ಯಾಯಾಲಯದಲ್ಲಿ ಅಲ್ಲಿ ಚಾಲೆಂಜು ಮಾಡಬೇಕು, ಅದನ್ನು ಇವ್ರಿಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ ಇವರು ವಕೀಲರ ಮುಖಾಂತರನೋ ಇವರು ಇವ್ರ ತಾವು ಸಾಕ್ಷ್ಯಾಧಾರಗಳಿದ್ರೆ ಆ ರಿಪೋರ್ಟ್ನ ಚಾಲೆಂಜ್ ಮಾಡ್ಬೋದು, ಅದಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಈ ನಡುವೆ ಈ ರಿಪೋರ್ಟ್ ಇನ್ನೂ ಬಂದೇ ಇಲ್ಲ. ಈಗಾಗಲೇ ಇದಕ್ಕೊಂದು ತಿಂಗಳಲ್ಲೇ ಹೇಳಿದ್ರು ಬಿ ಜೆ ಪಿಯವರು, ಏನಂತ ಬಿ ರಿಪೋರ್ಟ್ ಇದು ಕ್ಲೀನ್ ಚೀಟ್ ಕೊಟ್ಬಿಟ್ಟು ಯಾವ ಆಧಾರದ ಮೇಲೆ ಹೇಳ್ತೀರಿ? ಒಂದು ಒಂದು ತಿಂಗಳಿಂದನೇ ಪ್ರಸ್ತಾಪ ಮಾಡಿದ್ರಲ್ಲ ಬಿ ಜೆ ಪಿಯವರು ಪತ್ರಿಕೆಗಳಲ್ಲಿ, ರಾಜ್ಯಾಧ್ಯಕ್ಷರು ಕೂಡ ಪ್ರಸ್ತಾಪ ಮಾಡಿದ್ರಲ್ಲ, ನೀವು ಬಿ ರಿಪೋರ್ಟಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ ಯಾರಿಗಿದು ಅದು ಈ ಪ್ರಕರಣದಲ್ಲಿ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಬಿ ರಿಪೋರ್ಟ್ ಸಲ್ಲಿಸ್ತಾ ಇದ್ದಾರೆ ಅಂತ ನೀವು ಪತ್ರಿಕಾಗೋಷ್ಠಿ ಎಲ್ಲ ಮಾಡಿದ್ರಲ್ಲ, ಯಾವ ಆಧಾರದ ಮೇಲೆ ಮಾಡ್ತೀರಿ? ಏನು ನಿಮ್ಗೇನು ತನಿಖಾ ಸಂಸ್ಥೆಗಳ ಮೇಲೆ ಗೌರವವೇ ಇಲ್ವಾ? ಯಾವುದೇ ಒಂದು ಪ್ರಕರಣ, ನಾನೊಬ್ಬ ಲಾಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪ್ರಕರಣ ನ್ಯಾಯಾಲಯಗಳಲ್ಲಿ ತನಿಖಾ ಹಂತದಲ್ಲಿ ಇರುವಾಗ ಅದ್ರ ಬಗ್ಗೆ ಮಾತಾಡಬಾರದು. ನಾವು ಅಲ್ಲಿ ಇನ್ನೂ ತನಿಖೆನೇ ಪೂರ್ಣಗೊಂಡಿಲ್ಲ. ಆ ಲೋಕಾಯುಕ್ತ ಸಂಸ್ಥೆಯವ್ರಿಗೆ ಏನೆಲ್ಲ ಅಪಚಾರವನ್ನ ಅಪಚಾರ ಬರೋ ರೀತಿನಲ್ಲಿ, ಅವ್ರ ಕೆಟ್ಟ ಹೆಸರು ಬರೋ ರೀತಿನಲ್ಲಿ, ಅವರೇ ಸಾಮೀಲಾಗ್ಬಿಟ್ಟವ್ರೆ ಅನ್ನೋ ರೀತಿನಲ್ಲಿ ಇವರೆಲ್ಲ ಮಾತಾಡ್ತಾರೆ ಅಂತಂದ್ರೆ ಈ ದೇಶದ ಸಂವಿಧಾನದ ಮೇಲೆ, ಈ ದೇಶದ ಕಾನೂನುಗಳ ಮೇಲೆ, ತನಿಖಾ ಸಂಸ್ಥೆಗಳ ಮೇಲೆ ಇವ್ರಿಗೆ ನಂಬಿಕೆ ಇದೆಯಾ? ಇವರೊಂದು ಜವಾಬ್ದಾರಿಯುತವಾದಂಥ ರಾಜಕೀಯ ಪಕ್ಷಗಳಲ್ಲಿ ಇದ್ಕೊಂಡು ಈಗಾಗಲೇ ನೋಡಿ ಇವ್ರು ಎಷ್ಟು ದುರುದ್ದೇಶ ಇದು ಸಿದ್ದರಾಮಯ್ಯನವ್ರ ಮೇಲೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಯಾಕೆ ಇಡೀ ರಾಜ್ಯದ ಜನ ಎದ್ದು ನಿಂತರು ಅಂತ ಹೇಳಿದ್ರೆ ಇದರಲ್ಲಿ ಇವರ ಪಾತ್ರ ಏನೂ ಇಲ್ಲ. ನಾನು ಈಗಲೂ ಒಂದು ಎರಡೇ ಪ್ರಶ್ನೆಗಳು ಕೇಳಕ್ಕೆ ಇಷ್ಟಪಡ್ತೀನಿ. ಯಾರು ಆ ಭೂ ಮಾಲೀಕರಿದ್ರು, ಆ ಮೂಲ ಮಾಲೀಕರು ನಿಂಗ, ಈಗ ಕೊನೆ ಕೊನೆಗೆ ಜವರ, ಆಮೇಲೆ ದೇವರಾಜು, ಇವರ ಫ್ಯಾಮಿಲಿಯವರು ಇದ್ರಲ್ಲ ಸರ್, ಇವತ್ತಾದರೂ ಇಲ್ಲಿವರೆಗೆ ಈ ಪ್ರಕರಣ ಸ್ಟಾರ್ಟ್ ಆದ್ಮೇಲೆ ಇಲ್ಲಿವರೆಗೆ ಯಾವ್ದಾದ್ರು ನ್ಯಾಯಾಲಯದಲ್ಲಿ ನಮ್ಮ ಪರಿಹಾರನ ಸಿದ್ದರಾಮಯ್ಯನವರ ಫ್ಯಾಮಿಲಿಯವರು ತಗೊಂಡಿದ್ದಾರೆ, ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ ಕೇಸ್ ಹಾಕಿದಾರ, ಪ್ರಶ್ನೆ ಮಾಡಿದಾರ? ಮೂಲ ಫ್ಯಾಮಿಲಿಯವರೇ ಪ್ರಶ್ನೆ ಮಾಡಿಲ್ಲ. ಸಿದ್ದರಾಮಯ್ಯನವರು ಒಬ್ರಿಗೆ ಕೊಟ್ಟಿದ್ದಾರ ಹದಿನೈದು ಸಾ ಹದಿನಾಲ್ಕು ಸೈಟ್ನ, ಫಿಫ್ಟಿ ಫಿಫ್ಟಿ ಸೈಟ್ ಕೊಟ್ಟಿದ್ದಾರಲ್ಲ. ಈ ಪ್ರಕ್ರಿಯೆ ಇದೆಯಲ್ಲ, ಇದಕ್ಕೆ ಸುದೀರ್ಘವಾದ ಇತಿಹಾಸ ಇದೆ. ಇದು ಅವತ್ತು ಸು ಮೈಸೂರಿನ ಸುಂದರಮ್ನವರು ಮತ್ತು ಬೆಂಗಳೂರಿನ ಬಿ ಡಿ ಎದಲ್ಲಿ ಅಲ್ಲೊಂದು Belliappa versus B D A ಅಂತ ಒಂದು ಪ್ರಕರಣ ಇತ್ತು. ಮತ್ತು ಇಲ್ಲಿ ಉತ್ತರ ಪ್ರದೇಶದಲ್ಲಿ ಇಂದೋರು ಇದು ಮತ್ತು ಯಾವುದೋ ಒಂದು ಮಹಾರಾಷ್ಟ್ರ ಯಾವುದೋ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಯಾವ ವಿಚಾರಗಳ ಮೇಲೆ ಪ್ರಸ್ತಾಪ ಮಾಡಿದೆ, ಹೈಕೋರ್ಟು, ಬೆಂಗಳೂರು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟು ಏನು ಚರ್ಚೆ ಮಾಡಿವೆ ಅಂತ ಹೇಳಿದ್ರೆ, ಭೂ ಮಾಲೀಕರ ಅನುಮತಿ ಇಲ್ದೇನೆ ಭೂಮಿನ ವಶಪಡಿಸ್ಕೊಂಡು ಪ್ರಾಧಿಕಾರಗಳು ಆ ಭೂ ಪ್ರದೇಶನ ಅಭಿವೃದ್ಧಿ ಮಾಡಿ ಸಾರ್ವಜನಿಕರಿಗೆ ವಿತರಣೆ ಮಾ ಹಂಚ್ಬಿಟ್ಟಿದ್ದಾರೆ. ಹಂಚ್ಬಿಟ್ಟಂಥ ಸಂದರ್ಭದಲ್ಲಿ ಭೂ ಮಾಲೀಕರು ನ್ಯಾಯಾಲಯಗಳ ಮೊರೆ ಹೋಗಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗಳು, ಹೈಕೋರ್ಟ್ಗಳು ಅನೇಕ ಬಾರಿ ಚರ್ಚೆ ಮಾಡಿ ಕೊಟ್ಟಂಥ ತೀರ್ಪನ್ನು ಕೂಡ ಆಧರಿಸಿ, ಮತ್ತು ಬೆಂಗಳೂರು ಹೈಕೋರ್ಟಲ್ಲಿ ಒಂದು ಕೇಸಲ್ಲಿ ಏನು ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ರೆ, ಸರ್ಕ ಭೂ ಮಾಲೀಕರ ಅನುಮತಿ ಇಲ್ದೇನೆ ನೀವು ಅವ್ರ ಭೂಮಿನ ವಶಪಡಿಸ್ಕೊಂಡಿರೋದ್ರಿಂದ ನೀವು ಸಂಪೂರ್ಣವಾಗಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಭೂಮಿನ ವಾಪಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಸೊ ಈಗ ಆವಾಗ ಏನಾಗುತ್ತೆ, ಈಗ ಮೂಡ ಒಂದು ಸರ್ಕಾರಿ, ಅದು ಕೂಡ ಒಂದು ಸಂಸ್ಥೆನೇ, ಸಾರ್ವಜನಿಕ ಸಂಸ್ಥೆನೇ. ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಾಗ ಡೆವಲಪ್ಮೆಂಟ್ ಮಾಡಿಬಿಟ್ಟಿರ್ತಾರೆ, ಸಂಸ್ಥೆಗೆ ನಷ್ಟ ಆಗುತ್ತೆ ಅಂತೇಳಿ ಈ ನಷ್ಟ ತಪ್ಪಿಸ್ಲಿಕ್ಕೋಸ್ಕರ ಇವರು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಿ ಅಂತ. ಫಿಫ್ಟಿ ಫಿಫ್ಟಿ ಅನುಪಾತ ಅಂತಂದರೆ ಅದೊಂದು ಈಗ ಅದು ಯಾವ್ಯಾವುದೋ ರೀತಿಲಿ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಈಗ ಅದು ಕೂಡ ನಿಯಮಬದ್ಧವಾಗೇ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮೇಲೆ ಈಗ ಸುಮಾರು ಈಗ ಇಡಿ ಈಗ ಈಗ ಇಡಿ ಬೇರೆ ಒಂದು ತನಿಖೆ ಮಾಡಿ ಅದು ಯಾವ ಆಧಾರದ ಮೇಲೆ ಮಾಡ್ತಾ ಇದೆ ಇವತ್ತವರೆಗೂ ಗೊತ್ತಿಲ್ಲ. ರಾಜ್ಯದ ಜನರಿಗೆ ಇಡಿ ಹೆಂಗೆ ಪ್ರವೇಶ ಮಾಡ್ತು, ಯಾವ ಬೆ ಇಶ್ಯೂ ಮೇಲೆ ಅದು ಎನ್ಕ್ವೈರಿ ಮಾಡ್ತಾ ಇದೆ, ಒಬ್ರಿಗೂ ಗೊತ್ತಿಲ್ಲ. ಒಂದು ಕಡೆ ಇಡಿ, ಇನ್ನೊಂದು ಕಡೆ ಇದು. ಈಗ ರಿಪೋರ್ಟ್ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಈಗ ಇವ್ರದ್ದೇನಾರ ಅದು ಅನ್ಯಾಯ ಆಗ್ತಾ ಇದೆ, ನಿಜವಾಗ್ಲೂ ಇಲ್ಲಿ ಮೋಸ ಆಗಿದೆ ಅನ್ನೋದಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ಬೋದು. ಇದು ಸಂಪೂರ್ಣವಾಗಿ ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಅವತ್ತೂ ಹೇಳ್ತಾ ಇದ್ದೀನಿ, ಇದು ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವ್ರ ಮೇಲೆ ಕಳಂಕ ತರೋ ದೃಷ್ಟಿಯಿಂದ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರಕರಣ. ಹದಿನಾಲ್ಕು ಸೈಟು ವಾಪಸ್ ಯಾಕೆ ಕೊಟ್ಟರು ಅಂತ ಕೇಳ್ತಾರಲ್ಲ, ಹದಿನಾಲ್ಕು ಸೈಟ್ನ ನಾನು ಈಗಲೂ ಹೇಳ್ತೀನಿ, ಕೊಡಬಾರ್ದಾಗಿತ್ತು ಅಂತಲೇ ಹೇಳ್ತೀನಿ. ಅವರು ಮುಖ್ಯಮಂತ್ರಿ ಇಟ್ಕೋಬೇಕು ಅಂತ ಹೇಳೋದಿಲ್ಲ ನಾನು, ಕಾನೂನಾತ್ಮಕವಾಗಿ ಕೊಡಬಾರ್ದಾಗಿತ್ತು, ಕೊಟ್ಟರು ತಪ್ಪಿಲ್ಲ, ಕೊಡದೇ ಇದ್ರೂ ತಪ್ಪಿಲ್ಲ. ಅವ್ರ ಭೂಮಿ ವಶಪಡಿಸ್ಕೊಂಡಿದ್ದಾರೆ, ಪರಿಹಾರ ಕೊಡ್ಬೇಕಲ್ಲ. ಯಾವುದೇ ಮಾಲೀಕನಿಗೆ, ಭೂ ಮಾಲೀಕನಿಗೆ ಅವ್ರ ಭೂಮಿ ಕೇಳ್ಕೊಂಡಾಗ ಕೊಡ್ಲೇಬೇಕಲ್ಲ. ಆದರೆ ಮುಖ್ಯಮಂತ್ರಿಗಳು ನೀವು ಸಮಾಜವಾದಿ ನಾಯಕರು ಅಂತ ಹೇಳ್ತಾ ಇದ್ರಿ, ಬಡವ್ರ ಪರ ನಾಯಕರು ಅಂತ ಹೇಳ್ತಾ ಇದ್ರಿ, ನೀವು ಹದಿನಾಲ್ಕು ಸೈಟ್ಗೆ ಇಷ್ಟು ನೀವು ಹಿಂಗೆ ನೀವೇನಕ್ಕೆ ಅದನ್ನು ತಗೊಂಡ್ರಿ ಅನ್ನೋ ಒಂದು ರೀತಿಲಿ ಅವರ ವ್ಯಕ್ತಿತ್ವಕ್ಕೆ, ಅವರ ವೈಯಕ್ತಿಕ ವರ್ಚಸ್ಗೆ ಧಕ್ಕೆ ಆಗೋ ರೀತಿಯಲ್ಲಿ ಮಾತಾಡ್ತಾ ಇದ್ದಿದ್ರಿಂದ ಈ ಸವಾಸನೆ ಬೇಡ ಅಂತೇಳಿ ಅವರು ಹದಿನಾಲ್ಕು ಸೈಟ್ನ ವಾಪಸ್ ಕೊಟ್ಟಿದ್ದಾರೆ.
ಅದು ಕಾನೂನಿನ ದೃಷ್ಟಿಯಿಂದ ಅಥವಾ ಮುಂದೆ ಆಗ ಅನಾಹುತಗಳಿಂದ ತಪ್ಪಿಸ್ಕೊಳ್ಳೋ ರೀತಿಯಿಂದ ಅಲ್ಲ. ಹಾಗಾಗಿ ಈ ಮೂಡಾ ಪ್ರಕರಣ ಏನಿದೆ ನೋಡಿ ಸರ್, ಈ ಬಿಸಿ ಲೋಕಾಯುಕ್ತ ತನಿಖೆನಾರು ನಡೀಲಿ, ಇನ್ನೊಂದು ತನಿಖೆನಾರು ನಡೀಲಿ, ಇ ಡಿ ಅವ್ರ ತನಿಖೆನೂ ನಡೀಲಿ, ಸಿ ಬಿ ಅವ್ರ ಕೈಲಿ ಮಾಡಿಸ್ತಾರ ಅವ್ರ ಕೈಲಾರು ಮಾಡಿಸ್ಲಿ. ನನ್ನ ಪ್ರಕಾರ ನನಗೆ ತಿಳಿದಿರ್ತಕ್ಕಂಥ ಕಾನೂನಿನ ಈ ಇದಕ್ಕೆ ಸಂಬಂಧಪಟ್ಟಂಥ ನಾನು ಕೂಡ ನೋಡಿದ್ದೀನಿ ಇದೆಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯದಂತೆ ಸಿದ್ದರಾಮಯ್ಯನವ್ರಿಗೆ ಈ ಪ್ರಕರಣದಿಂದ ಏನೂ ಆಗೋದಿಲ್ಲ. ಸಿದ್ದರಾಮಯ್ಯನವ್ರ ಈ ಪ್ರಕರಣದಲ್ಲಿ ಟಚ್ ಮಾಡೋಕ್ಕಾಗೋದಿಲ್ಲ. ಈ ಸತ್ಯಾಂಶ ಗೊತ್ತಾಯ್ತಿದ್ದಂಗೆನೆ ನಿನ್ನೆ ದಿವಸ ಏನು ಮಾಡಿದ್ದಾರೆ ಗೊತ್ತಾ, ಬೆಂಗಳೂರು ಎನ್ ಆರ್ ರಮೇಶ್ ಅಂತ ಅಲ್ಲೊಬ್ರು ಬಿ ಜೆ ಪಿ ಮುಖಂಡರವ್ರೆ, ಅವ್ರು ಬರೀ ಹಿಂಗೆ ಅರ್ಜಿ ಕೊಡ್ತಾ ಇರೋದೇ ಅವ್ರ ಕೆಲಸ. ಈಗ ನಿನ್ನೆ ಮತ್ತೆ ಒಂದು ಅರ್ಜಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವ್ರ ಮೇಲೆ. ಇದು ಒಂದು ಟೀಮ್ ರೆಡಿ ಇದೆ ಬಿ ಜೆ ಪಿನಲ್ಲಿ, ಯಾವ್ದಾರ ರೂಪದಲ್ಲಿ ಸಿದ್ದರಾಮಯ್ಯನವ್ರನ್ನ ಶಿಕ್ಷಬೇಕಲ್ಲ ಶಿಕ್ಷಬೇಕಲ್ಲ ಅನ್ನೋದೇ ಇವ್ರ ಉದ್ದೇಶ. ಆ ಕಾರಣ ಇಟ್ಕೊಂಡು ಒಬ್ಬ ಹಿಂದುಳಿದ ವರ್ಗದ ನಾಯಕನಿಗೆ, ಒಬ್ಬ ಪ್ರಾಮಾಣಿಕವಾಗಿ ನಲವತ್ತು ವರ್ಷ ಸುದೀರ್ಘವಾಗಿ ರಾಜಕಾರಣ ಮಾಡಿದಂಥ ಕಳಂಕರಹಿತ ವ್ಯಕ್ತಿಗೆ, ನಾನೇನು ಸಿದ್ದರಾಮಯ್ಯನವರ ವಹಿಸ್ಕೊಂಡೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಈ ರಾಜ್ಯದಲ್ಲಿ ಅವ್ರು ಯಾರು ಬೇಕಾದರೂ ಚರ್ಚೆ ಮಾಡಲಿ, ಒಂದು ಇದ್ದಿದ್ರಲ್ಲಿ ಇರೋ ಇರೋ ರಾಜಕಾರಣಿಗಳಲ್ಲಿ ಒಂದು ಪರಿಶುದ್ಧವಾದಂಥ ರಾಜಕಾರಣ ಮಾಡ್ತಿರುವಂಥ, ಜನಪರವಾಗಿರುವಂಥ, ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರುವಂಥ, ಸಂವಿಧಾನದ ನಿಯಮಗಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿ ಸೇರಿದಂಥ ಒಬ್ಬ ವ್ಯಕ್ತಿ, ಇವು ಈ ವ್ಯಕ್ತಿನ ಏನಾರು ಮಾಡಿ ಇವರ ಹೆಸರಿಗೆ ಕಳಂಕ ತರಬೇಕು, ಈ ವ್ಯಕ್ತಿನ ಅಧಿಕಾರದಲ್ಲಿ ಮುಂದುವರಿಕೆ ಬಿಡಬಾರ್ದು ಅನ್ನುವಂಥ ಒಂದು ದುರುದ್ದೇಶದಿಂದ ಈ ರೀತಿ ಆರೋಪಗಳು ಮಾಡ್ತಾ ಇದ್ದಾರೆ. ಆದರೆ ಜೆ ಡಿ ಎಸ್ನವ್ರಿಗೆ ಬಿ ಜೆ ಪಿಯವರು ಈ ಪ್ರಕರಣದಲ್ಲಿ ಸಕ್ಸಸ್ ಆಗೋದಿಲ್ಲ. ಇದರಿಂದ ಸಿದ್ದರಾಮಯ್ಯನವರ ಇಮೇಜು ಮತ್ತಷ್ಟು ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ಈ ಈ ಆರೋಪದಿಂದ ಅಂತಿಮವಾಗೂ ಕೂಡ ಈಗ ವರದಿಯಷ್ಟೇ ಸಲ್ಲಿಸಿದ್ದಾರೆ, ಅಂತಿಮವಾಗೂ ಕೂಡ ಸಿದ್ದರಾಮಯ್ಯನವ್ರಿಗೆ ಇದರಿಂದ ಕ್ಲೀನ್ ಕ್ಲೀನ್ ಚೀಟು ಅವಾಗ ಅವಾಗ ಬಳಸಬೇಕು ಕ್ಲೀನ್ ಚೀಟ್ ಅಂತ ನ್ಯಾಯಾಲಯ ಘೋಷಣೆ ಮಾಡಿದ ಮೇಲೆ ಕ್ಲೀನ್ ಚೀಟು ಸಿಗುತ್ತೆ, ಸಿದ್ದರಾಮಯ್ಯನವ್ರ ಮೇಲಿರುವಂಥ ಕಳಂಕ ಮಾಯ ಆಗುತ್ತೆ ಅಂತೇಳಿ. ಇದರಿಂದ ಸಾರ್ವಜನಿಕರೇನು ಗೊಂದಲಕ್ಕೆ ಒಳಗಾಗಿಲ್ಲ. ಪಾಪ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಭಾಳ ಗೊಂದಲಕ್ಕೆ ಒಳಗಾಗಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.